ಎಲ್ಲರಿಗೂ ನಮಸ್ಕಾರ ಸಾಮಾನ್ಯವಾಗಿ ಎಲ್ಲರ ತಂದೆನೂ ಎಲ್ಲರಿಗೂ ಹೀರೋನೇ ಎಷ್ಟೇ ಬಲಹೀನ ಆಗಿದ್ರು ಸಹ ರಸ್ತೆನಲ್ಲಿ ಯಾರೋ ಜಗಳ ಮಾಡಿ ಒಂದು ಏಟು ಹೊಡೆದ್ರು ಅಂದ್ರೆ ಇಮಿಡಿಯೇಟಾಗಿ ಮಕ್ಕಳು ಬಾಯಲ್ಲಿ ಬರೋ ಮಾತಂದ್ರೆ ನಮ್ಮ ಅಪ್ಪಂಗೆ ಹೇಳ್ತೀನಿ ಅಂತ ಓಡೋಗಿ ಅಪ್ಪನ್ಗೆ ಹೇಳ್ತಾರೆ ಅಪ್ಪ ನಂಗೆ ಓಡದ್ಬಿಟ್ಟು ಅಂದ್ಬಿಟ್ಟು ತಂದೆ ಎಷ್ಟೇ ಬಲಹೀನ ಆಗಿರಲಿ ಮಕ್ಕಳಿಗೆ ಹೀರೋನೆ ಅದು ಚಿಕ್ಕ ವಯಸ್ಸಿಂದ ದುಡ್ಡು ವಯಸ್ಸು ಆಗೋವರೆಗೂ ಅವನಿಗೆ ಬುದ್ಧಿ ಬರೋವ್ರಿಗೂ ಸಹ ಅದೇ ರೀತಿಯಲ್ಲಿ ನನ್ನ ತಂದೆಯೂ ನನಗೆ ಹೀರೋನೇ ಇಂಡಸ್ಟ್ರಿಗೆ ಬರೋದಕ್ಕಿಂತ ಮೊದಲು ನಾನೊಬ್ಬ ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು ಅಂತೇಳಿ ಬಹಳಷ್ಟು ಆಸೆ ಪಟ್ಟಿದೆ ನನಗೆ ಯಾರು ಏನೇ ಕೇಳಿದ್ರು ಏನಾಗ್ತೀಯಾ ಅಂದರೆ ನಾನು ಸಿಂಗರ್ ಆಗ್ತೀನಿ ಅಂತ ಹೇಳ್ತಾರೆ ಆ ಒಂದು ಹುಚ್ಚಲ್ಲಿ ಆವತ್ತಿನ ಕಾಲದಲ್ಲಿ ಅಂದರೆ ಈಗೆಲ್ಲ ಇಲ್ಲ ಆರ್ಕೆಸ್ಟ್ರಾಗಳು ಏನೇ ಒಂದು ಗಣೇಶ ಆಗಲಿ ಕನ್ನಡ ರಾಜ್ಯೋತ್ಸವ ಆಗಲಿ ಯಾವುದೇ ಸಮಾರಂಭ ಆದ್ರೂ ಸಹ ಮುಖ್ಯ ಆಕರ್ಷಣೆ ಅಂದರೆ ಆರ್ಕೆಸ್ಟ್ರಾಗಳು ಸೊ ನನ್ನ ಮನೆ ಇದೆ ನಗರದಲ್ಲಿ ಬೆಂಗಳೂರು ಯಾವುದೇ ಮೂಲೆಯಲ್ಲಿ ಆರ್ಕೆಸ್ಟ್ರಾ ಇದ್ರೂ ನಾವು ಬಸ್ಸಲ್ಲಿ ಹೋಗ್ತಾ ಇದ್ವಿ ಅಥವಾ ಬಸ್ ಸಿಗ್ಲಿಲ್ಲ ಅಂದ್ರೆ ನಡ್ಕೊಂಡು ಹೋಗ್ತಾ ಇದ್ವಿ ಆಮೇಲೆ ಇಲ್ಲಿ ಸಾಕಷ್ಟು ಜನ ಗೊತ್ತಿರುವಾಗ ಆರ್ಕೆಸ್ಟ್ರಾಗಳು ಮುಗಿತಾ ಇದ್ದೇವೆ ಆವತ್ತಿನ ಕಾಲದಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗ್ತಾ ಒಂದು ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಸೊ ನಾವು ಅಲ್ಲಿಂದ ಬರಬೇಕಾದ್ರೆ ನಮಗೆ ಬಸ್ಗಳು ಇರ್ತಾರಿಲ್ಲ ನಡ್ಕೊಂಡೇ ಬರಬೇಕಾಗಿತ್ತು ನಾನು ಮನೆಗೆ ಬರೋಷ್ಟರಲ್ಲಿ ಒಂದೂವರೆ ಎರಡು ಗಂಟೆ ಬೆಳಗಿನ ಜಾವ ಮೂರು ಗಂಟೆ ಆಗೋದು ಅಕ್ಕಪಕ್ಕದವರೆಲ್ಲ ನಮ್ಮ ತಂದೆ ತಾಯಿಗೆ ದಿನ ಬೆಳಗ್ಯಾರ ಕಂಪ್ಲೇಂಟ್ ನಿಮ್ಮ ಹುಡುಗ ಯಾರ್ದೋ ಸವಾಸ ಮಾಡಿದಾನೆ ಬರ್ತಾನೆ ಇಸ್ಪಿಟ್ ಆಡ್ಕೊಂಡು ಬರ್ತಾನೆ ರಾತ್ರಿ ಎಲ್ಲ ಅಲ್ಕೊಂಡಿರ್ತಾನೆ ಬರೀ ಈ ರೀತಿಯಾದಂಥ ಮಾತುಗಳೇ ಆದರೆ ನನ್ನ ತಂದೆ ಯಾವತ್ತೂ ಸಹ ನನ್ನ ಮೇಲೆ ಡೌಟ್ ಪಡಲೇ ಇಲ್ಲ ಆಫ್ಕೋರ್ಸ್ ನಾನು ಕೆಟ್ಟು ಹುಡುಗರು ಸಹಸ ಮಾಡ್ತಾ ಇದ್ದೆ ಇದರ ಫ್ರೆಂಡ್ಸ್ ಅಂದರೆ ಎಲ್ಲರೂ ಒಳ್ಳೆಯವರು ಇರೋಲ್ಲ ಯಾರೋ ಸಿಗರೇಟ್ಸ್ ಇದ್ದವ್ರು ಇರ್ತಾರೆ ಎಣ್ಣೆ ಹೊಡೆಯೋರು ಇರ್ತಾರೆ ಎಲ್ಲರೂ ಸಹಸನೂ ನಾನು ಮಾಡ್ತಾ ಇದ್ದೆ ಆದರೆ ನನ್ನ ತಂದೆ ಮಾತ್ರ ಯಾವತ್ತೂ ನನ್ನ ಮೇಲೆ ಡೌಟ್ ಪಡಲೇ ಇಲ್ಲ ಯಾರು ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ ಅವ್ರಿಗೆ ನನ್ನ ತಂದೆ ಹೇಳ್ತಾ ಇದ್ದು ಏಯ್ ನನ್ನ ಮಗ ಏನು ಅಂತ ನನಗೆ ಗೊತ್ತು ಅಂತ ಅದು ಒಂದೇ ಒಂದು ಮಾತು ನನ್ನ ಮಗ ಏನು ಅಂತ ನನಗೆ ಗೊತ್ತು ಅನ್ನೋದು ಇದೆಯಲ್ಲ ನನ್ನನ್ನು ಕೆಟ್ಟ ದಾರಿ ಹೋಗೋದಕ್ಕೆ ಬಿಡಲೇ ಇಲ್ಲ ರೀ ಯಾಕಂದರೆ ಬಹುಶಃ ಅವರು ಎಲ್ಲರೂ ಮಾತು ಕೇಳ್ಕೊಂಡು ನಾನು ಒಡೆದು ಬೈದು ದಂಡಿಸಿದರೆ ಮಾಡಿದರೆ ನಾನು ಕೆಟ್ಟದಾರಿ ಹಿಡ್ದು ಬಿಡ್ತಾ ನಾನು ಇಷ್ಟೇ ಅಂತ ಆದರೆ ನನ್ನ ಮಗ ಏನು ಅಂತ ನನಗೆ ಗೊತ್ತು ಅನ್ನೋ ಒಂದು ವಾಕ್ಯ ಏನು ರೀ ಇದು ನಮ್ಮಪ್ಪ ಯಾರ ಮುಂದೇನೂ ನಾನು ಬಿಟ್ಕೊಡೋಲ್ಲ ನನ್ನ ಮಗ ಏನು ಅಂತ ನನಗೆ ಗೊತ್ತು ಅಂತಾನೆ ಮಾಡಬಾರ್ದು ನನ್ನ ಲೈಫಲ್ಲಿ ನನ್ನ ತಂದೆ ತಲೆ ತಗ್ಸುವಂಥ ಕೆಲಸ ನಾನು ಯಾವತ್ತೂ ಅಂತ ಡಿಸೈಡ್ ಆಗಿದ್ದು ಇವತ್ತವರೆಗೂ ಆ ಒಂದು ಮಾತು ನನ್ನ ತಲೆನಲ್ಲಿ ಯಾವತ್ತೂ ಕುತ್ಕೊಂಡ್ಬಿಟ್ಟಿದೆ ಸಬ್ ಅಲ್ಲಿ ನಾನು ಏನೇ ಒಂದು ಕೆಟ್ಟದ್ದು ಏ ಇಲ್ಲ ನನ್ನ ತಂದೆ ನಾನು ಆ ರೀತಿ ಹೇಳಿದ್ದಾರೆ ಅವ್ರ ಮಾತು ಯಾವತ್ತೂ ನಾವು ಇದು ಮಾಡಬಾರ್ದು ಅಂತ ಸೊ ಹಾಗಾಗಿ ನನ್ನ ಲೈಫ್ಗೆ ನನ್ನ ಹೀರೋ ಅಂದರೆ ನನ್ನ ತಂದೆನೇ ಸೊ ಹಾಗಾಗಿ ಎಲ್ಲರ ತಂದೆ ಇದ್ದಿರೋ ಹೀರೋನೇ ಆ ರೀತಿಯಾದಂಥ ಅದ್ಭುತವಾದಂಥ ಪಾತ್ರ ಆಗಲೇ ವಾಸು ಸರ್ ಮತ್ತೆ ಚೇತಮ್ಮ ಮತ್ತೆ ನಮ್ಮ ಮಂಜು ಎಲ್ಲರೂ ಕೇಳ್ತಾ ಇದ್ರು ಯಾಕೆ ಈ ಪಾತ್ರ ಒಪ್ಕೊಂಡ್ರಿ ಅಂತ ಸರ್ ಈ ಪಾತ್ರ ಒಪ್ಕೊಳ್ಳ ಆ್ಯಕ್ಚುಲಿ ನಾನು ಫಸ್ಟ್ ಸಿನ್ಮಾ ಅಥವಾ ಆ ಥರ ಆದ್ರ ಸುಳ್ಳು ಹೇಳಿದ್ರು ಬಂದು ನನ್ನ ಕತೆ ಹೇಳಿದ್ರು ಒಂದು ಫಾರ್ಟಿ ಪರ್ಸೆಂಟ್ ಆಗ್ತಾ ಇದ್ದಂಗೆನೆ ಬೇಡ ತುಂಬಾ ರೆಗ್ಯುಲರ್ ಪ್ಯಾಟ್ರನಲ್ಲಿದೆ ನಾನು ಮಾಡಲ್ಲ ಈ ಸಿನಿಮಾ ಬೇರೆ ಯಾರಾದರೂ ಮಾಡಿಸಿ ಅಂದೆ ಇಲ್ಲ ಸರ್ ಪೂರ್ತಿ ಕತೆ ಕೇಳಿಬಿಡಿ ಬಂದಿದ್ದೀನಿ ಆಮೇಲೆ ಬೇಡ ಅಂದ್ರೆ ಪರವಾಗಿಲ್ಲ ಸರ್ ಅಂತ ಆಯ್ತು ಹೇಳಿ ಅಂದೆ ಕ್ಲೈಮ್ಯಾಕ್ಸ್ ನಾನು ತುಂಬಾ ಕನೆಕ್ಟ್ ಆಗೋಯ್ತು ನನಗೆ ಓನ್ಲಿ ರೀಸನ್ ಅ ಕ್ಲೈಮ್ಯಾಕ್ಸ್ ನಾವು ಯಾವ್ಯಾವುದೋ ಪಾತ್ರಗಳು ಹುಡುಕ್ತಾ ಇರ್ತೀವಿ ಒಂದೊಂದ್ಸರಿ ಇದೇ ರೀತಿ ಆದ ಕತೆ ಕೇಳ್ಬಿಟ್ಟು ಬೇಡ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತೀವಿ ಕತೆ ಪೂರ್ತಿ ಕೇಳಿದಾಗ ಏನೋ ಒಂದು ಸಿಗುತ್ತಲ್ಲ ಈಗ ಯಾವುದೋ ಒಂದು ಪುಸ್ತಕ ತಗೊಳ್ತೀವಿ ಓದಬೇಕು ಅಂತ ನಮ್ಗೆ ಒಂದು ಅರ್ಧ ಪುಸ್ತಕ ಓದೋವರೆಗೂ ಇಂಟ್ರೆಸ್ಟೇ ಅನ್ಸಲ್ಲ ನಿದ್ರೆ ಬರ್ತಾ ಇರತ್ತೆ ನಮಗೆ ಅರ್ಧ ಪುಸ್ತಕ ಓದಿದೀವಲ್ಲ ಇನ್ನೇನು ಒಂದು ಅರ್ಧ ಪುಸ್ತಕ ಓದ್ಬಿಡ ಅಂತ ಶುರು ಮಾಡಿದಾಗ ಆ ನೆಕ್ಸ್ಟ್ ಪೇಜಿಂದ ಏನೋ ನಮ್ಮನ್ನ ಹಿಡಿದು ಕೂರಿಸುತ್ತೆ ನೋಡಿ ಆ ಬುಕ್ನ ಒಂದು ಮೂರ್ ನಾಲ್ಕು ಸರಿ ಓದೋ ತರ ಮಾಡ್ಬಿಡುತ್ತೆ ಈ ಸಿನಿಮಾನು ಅದೇ ತರ ಪುಸ್ತಕ ತರ ಸಿನಿಮಾ ನನಗೆ ಸಿಕ್ಕಿರೋಂಥ ಪಾತ್ರ ಬಹುಶಃ ಅದ್ಭುತವಾದಂಥ ಪಾತ್ರ ಅದು ನನಗೋಸ್ಕರ ಹುಡುಕೊಂಬಂದಂಥ ಪಾತ್ರ ಇದು ನಾನು ಮಾಡಲ್ಲ ಅಂತ ಅಂದಿದ್ರೆ ಒಂದು ಅದ್ಭುತವಾದಂಥ ಪಾತ್ರ ನನ್ನ ಲೈಫಲ್ಲಿ ನಾನು ಮಿಸ್ ಮಾಡ್ಕೊಳ್ತಿದ್ದೆ ಅಂತ ಹೇಳಕ್ ಇಷ್ಟಪಡ್ತೀನಿ